ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಟಾಪ್ 10 ಏಷ್ಯಾದ ದೇಶಗಳು ಮತ್ತು ಅವುಗಳ ರಾಷ್ಟ್ರೀಯ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ ಹುಲಿ. ಚೀನಾ ದೇಶದ ರಾಷ್ಟ್ರೀಯ ಪ್ರಾಣಿ ದೈತ್ಯ ಪಾಂಡ. ರಷ್ಯಾದ ರಾಷ್ಟ್ರೀಯ ಪ್ರಾಣಿ ಕಂದು ಕರಡಿ. ಜಪಾನಿನ ರಾಷ್ಟ್ರೀಯ ಪ್ರಾಣಿ ಹಸಿರು ಪೆಸಿಪೆಟ್. ದಕ್ಷಿಣ ಕೊರಿಯಾದ ರಾಷ್ಟ್ರೀಯ ಪ್ರಾಣಿ ಸೈಬೀರಿಯನ್ ಹುಲಿ. ಥೈಲ್ಯಾಂಡಿನ ರಾಷ್ಟ್ರೀಯ ಪ್ರಾಣಿ ತಾಯ ಆನೆ. ಇಂಡೋನೇಷಿಯಾದ ರಾಷ್ಟ್ರೀಯ ಪ್ರಾಣಿ ಕೊಮೊಡೊ ಡ್ರ್ಯಾಗನ್. ಮಲೇಷಿಯಾದ ರಾಷ್ಟ್ರೀಯ ಪ್ರಾಣಿ ಮಲಯನ್ ಹುಲಿ. ನೇಪಾಳದ ರಾಷ್ಟ್ರೀಯ ಪ್ರಾಣಿ ಹಸು. ಪಾಕಿಸ್ತಾನದ ರಾಷ್ಟ್ರೀಯ ಪ್ರಾಣಿ ಮಾರ್ಖೋರ್. ಅಫ್ಘಾನಿಸ್ತಾನದ ರಾಷ್ಟ್ರೀಯ ಪ್ರಾಣಿ ಹಿಮ ಚಿರತೆ. ಬಾಂಗ್ಲಾದೇಶದ ರಾಷ್ಟ್ರೀಯ ಪ್ರಾಣಿ ಬಂಗಾಳದ ಹುಲಿ. ಸೌದಿ ಅರೇಬಿಯಾದ ರಾಷ್ಟ್ರೀಯ ಪ್ರಾಣಿ ಅರೇಬಿಯನ್ ಒಂಟೆ. ಫಿಲಿಪೈನ್ಸಿನ ರಾಷ್ಟ್ರೀಯ ಪ್ರಾಣಿ ಕರಾಬಾವೊ ನೀರಿನ ಎಮ್ಮೆ. ಪ್ಯಾಲೆಸ್ಟೈನಿನ ರಾಷ್ಟ್ರೀಯ ಪ್ರಾಣಿ ಗಸೆಲ್. ನಾವು ಇವತ್ತಿನ ವಿಡಿಯೋದಲ್ಲಿ ಟಾಪ್ 10 ಏಷ್ಯಾದ ದೇಶಗಳು ಮತ್ತು ಅವುಗಳ ರಾಷ್ಟ್ರೀಯ ಪ್ರಾಣಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.